ಸುಳ್ಳೇ ಮನೆ ದೇವರು ಅಂತ ಹೇಳುತ್ತಾರೆ ಬಿಜೆಪಿ ಅವರಿಗೆ, ಸುಳ್ಳೇ ನಮ್ಮನೆ ದೇವರು ಅಂತ ಹೇಳುತ್ತ ಬಿಜೆಪಿ ಅವರಿಗೆ, ಸುಳ್ಳು ಕಥೆಯನ್ನು ಹೇಳ್ತಿರುವಂತ ಬಿಜೆಪಿ ಶಾಸಕರಿಗೆ.
ಸವಾಲ್ ಹಾಕಿದ್ರು, ಅನುದಾನ ಬಂದ್ರೆ ರಾಜೀನಾಮೆ ಕೊಡ್ತೀರಾ ಅಂತ. ಅವರು ಹೇಳಿದ್ದು ಸುಳ್ಳು ಅಂತ ಅವ್ರಿಗೆ ಆವಾಗಲೇ ಗೊತ್ತಿತ್ತು ಅನ್ಸುತ್ತೆ. ಅವರು ಆ ಸವಾಲನ್ನ ಎದುರಿಸಲಿಲ್ಲ. ಸುಳ್ಳು ಎಷ್ಟು ದಿನ ನಡೀತದೆ?
ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಕಳೆದ ಇಪ್ಪತ್ತ್ಮೂರನೇ ತಾರೀಕಿನಂದು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತ್ನ ಎದುರು ಪ್ರತಿಭಟನೆ ನಡೆಸಿ ಕಾಂಗ್ರೆಸ್ ಪಕ್ಷದ ನಿಲುವುಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಕ್ಕಂಥ ರೀತಿಯಲ್ಲಿ ಹೇಳಿದ್ದಾರೆ. ತಮಗೆ ಗೊತ್ತಿರ್ಬೋದು, ಅವರು ಒಂದು ನಾಲ್ಕೈದು ಅಂಶಗಳನ್ನು ಇಟ್ಕೊಂಡು ಪ್ರತಿಭಟನೆಯನ್ನು ಮಾಡಿದರು. ನೈನ್ ಆ್ಯಂಡ್ ಲೆವೆನ್ ಹಾಗೂ ಐವತ್ಮೂರು ಐವತ್ತೇಳರ ಅರ್ಜಿ ತಿರಸ್ಕಾರ ಹಾಗೂ ಪಿಂಚಣಿ ರದ್ದತಿ ಹಾಗೂ ಮನೆ ನಿವೇಶನ ವಿಚಾರಗಳ ಕುರಿತು. ಆದರೆ ಅವರದ್ದೇ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಜಾರಿಗೆ ತಂದಿರತಕ್ಕಂಥ ಎಲ್ಲ ವಿಚಾರಗಳ ಕುರಿತು ಇವತ್ತು ಅವರೇ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಹಾಸ್ಯಾಸ್ಪದ. ಆ ಹಿನ್ನೆಲೆಯಲ್ಲಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದವರು ಇವತ್ತು ಬಿಜೆಪಿಯ ಏನು ಸುಳ್ಳಿನ ಪ್ರತಿಭಟನೆ ಇದೆ ಅದರ ಅದರ ವಾಸ್ತವ ವಿಚಾರವನ್ನು ಜನರಿಗೆ ತಿಳಿಸಬೇಕು, ಸತ್ಯ ದರ್ಶನ ಆಗಬೇಕು, ಯಾವುದು ನಾಟಕ ಯಾವುದು ಸತ್ಯ ಎನ್ನುವಂಥ ವಿಚಾರವನ್ನ ಈ ಕರಾವಳಿ ಭಾಗದ ಜನರಿಗೆ ತಿಳಿಸಬೇಕು ಎನ್ನುವಂಥ ಹಿನ್ನೆಲೆಯಲ್ಲಿ ಪ್ರತಿಭಟನಾ ಸಪ್ತಾಹವನ್ನ ಮಾಡ್ತಾ ಇದ್ದೇವೆ. ಬಹುಶಃ ನಮಗೆ ಇವತ್ತು ಒಂದೇ ದಿನ ಈ ಪ್ರತಿಭಟನೆಯನ್ನು ಮಾಡಿ ಮುಗಿಸ್ಬೋದು. ಆದರೆ ಈ ಪ್ರತಿಭಟನೆಯನ್ನ ಒಂದು ವಾರಗಳ ಕಾಲ ಮಾಡುವುದರ ಮೂಲಕ ಸತ್ಯಾಂಶ ವಿಚಾರವನ್ನ ಜನರ ಮುಂದೆ ಇಡ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ನಾವು ಒಂದು ವಾರಗಳ ಕಾಲ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ನೈನ್ ಒನ್ ಮತ್ತು ಲೆವೆನ್ ಅಂತ ಏನಿದೆ ಅದನ್ನ ಜಾರಿಗೆ ತಂದಿರತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಇರ್ತಕ್ಕಂಥ ಸಂದರ್ಭದಲ್ಲಿ. ಆದರೆ ಆ ನೈನ್ ಒನ್ ಲೆವೆನ್ ಏನಿದೆ ಅದಕ್ಕೆ ವಿನಾಯಿತಿ ಕೊಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡಿತ್ತು. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ, ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು ಜಿಲ್ಲೆಗಳಿಗೆ ರಿಯಾಯಿತಿ ಕೊಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡಿತ್ತು. ಆದರೆ ಅದಕ್ಕೆ ಫೋರ್ ಕೆ ಎನ್ನುವಂಥದ್ದನ್ನ ಅಳವಡಿಸ್ಕೊಂಡು ಆ ಕೊಟ್ಟಿರ್ತಕ್ಕಂಥ ವಿನಾಯಿತಿಯನ್ನ ರದ್ದು ಮಾಡಿ ಎರಡ್ ಸಾವಿರದ ಇಪ್ಪತ್ತೆರಡರಂದು ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಇರ್ತಕ್ಕಂಥ ಸಂದರ್ಭದಲ್ಲಿ ಸುನೀಲ್ ಕುಮಾರ್ ಅವರು ಉಡುಪಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಏಕವಿನ್ಯಾಸವನ್ನ ಗ್ರಾಮಾಂತರ ಯೋಜನೆಯಲ್ಲಿ ಅನುಮೋದನೆ ಆಗಬೇಕು ಅಂತಕ್ಕಂಥ ತೀರ್ಮಾನವನ್ನ ತೆಗೆದುಕೊಂಡ್ರು. ಹಾಗೆ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಐವತ್ತು, ಐವತ್ಮೂರು, ಐವತ್ತೇಳರ ಏನು ಅಕ್ರಮ ಸಕ್ರಮ ಅರ್ಜಿಗಳಿದೆ, ಆ ಅರ್ಜಿಗಳು ಎಲ್ಲ ಕಚೇರಿಗಳಲ್ಲಿ ನಿಯಮಿತವಾಗಿ ವಿಲೇವಾರಿ ಆಗ್ತಾ ಇದೆ. ಆದರೆ ಬಿಜೆಪಿ ಸರ್ಕಾರ ಎನ್ನುವಂಥದ್ದು ಒಂದು ಜಿಲ್ಲಾಧಿಕಾರಿಗಳಿಗೆ ಕಾನೂನಿಗೆ ತಿದ್ದುಪಡಿ ತಂದು ಅಧಿಕಾರವನ್ನು ಕೊಟ್ಟು ಆ ಅರ್ಜಿಗಳನ್ನ ತಕ್ಷಣ ತೀರ್ಮಾನ ತೆಗೆದುಕೊಳ್ಬೇಕು ಮತ್ತು ತಿರಸ್ಕಾರ ಮಾಡಬೇಕು ಎಂತಕ್ಕಂಥ ಆದೇಶವನ್ನು ಕೊಟ್ಟಿರತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ. ಆ ಹಿನ್ನೆಲೆಯಲ್ಲಿ ನಮ್ಮ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಅರ್ಜಿಯನ್ನ ಬಹುಶಃ ಅದನ್ನ ಸರಿಯಾಗಿ ಪರಿಶೀಲನೆ ಮಾಡದೆ ಅಧಿಕಾರಿಗಳು ಮೇಲಿನ ಒತ್ತಡಕ್ಕೆ ಮಣಿದು ಅರ್ಜಿಯನ್ನ ತಿರಸ್ಕಾರ ಮಾಡಿದ್ದಾರೆ. ಅದು ಈ ಎರಡೂ ಜಿಲ್ಲೆಗಳ ಜನರಿಗೆ ಬಹಳಷ್ಟು ತೊಂದರೆಗಳಾಗಿದೆ. ಅದೇ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಇರ್ತಕ್ಕಂಥ ಸಂದರ್ಭದಲ್ಲಿ ಪಿಂಚಣಿಯನ್ನ ಪುನರ್ ಪರಿಶೀಲನೆ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ರು. ಅದೇ ಹಿನ್ನೆಲೆಯಲ್ಲಿ ಎರಡೂ ಜಿಲ್ಲೆಗಳಲ್ಲಿ ಮತ್ತು ರಾಜ್ಯದಲ್ಲಿ ಪಿಂಚಣಿಯನ್ನ ಭೌತಿಕವಾಗಿ ಪರಿಶೀಲನೆ ಮಾಡಿ ಒಂದು ಪಟ್ಟಿಯನ್ನ ಗ್ರಾಮ ಲೆಕ್ಕಿಗರ ಬಳಿ ಇಟ್ಟುಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಯಾವುದೇ ಕಾರಣಕ್ಕೂ ಆ ಪಿಂಚಣಿಯನ್ನ ರದ್ದು ಮಾಡ್ತಕ್ಕಂಥ ಕಾರ್ಯಕ್ರಮ ಇರೋದಿಲ್ಲ. ಜೊತೆಯಲ್ಲಿ ಏನು ಭಾರತೀಯ ಜನತಾ ಪಕ್ಷ ಏನು ಅವ್ರ ಕಾಲದಲ್ಲಿ ಇದು ನಾಲ್ಕು ವಿಚಾರಗಳನ್ನ ಆದೇಶ ಮತ್ತು ಸುತ್ತೋಲೆ ಮುಖಾಂತರ ಅವರೇ ಮಾಡಿರ್ತಕ್ಕಂಥ ಕಾನೂನು, ಸನ್ಮಾನ್ಯ ಸುನೀಲ್ ಕುಮಾರ್ರೇ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಕಾನೂನಿಗೆ ಇದೇ ಜಿಲ್ಲೆಯ ಶಾಸಕರು, ಇದೇ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರು, ಎಲ್ಲ ಶಾಸಕರುಗಳು ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ಪ್ರತಿಭಟನೆಯನ್ನ ಜನರಿಗೆ ಸತ್ಯ ವಿಚಾರವನ್ನ ತಿಳಿಸ್ಲಿಕ್ಕೆ ಒಂದು ಸಪ್ತಾಹ, ಏನು ಪ್ರತಿಭಟನಾ ಸಪ್ತಾಹವನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ ಇವತ್ತಿನಿಂದ. ಇವತ್ತು ಪುರಸಭೆಯಲ್ಲಿದೆ ಮತ್ತು ಕೋಟೇಶ್ವರ ಜಿಲ್ಲಾ ಪಂಚಾಯತ್ನ ಆನ್ಗಳ್ಳಿಯಲ್ಲಿದೆ, ಬೀಜಾಡಿ ಜಿಲ್ಲಾ ಪಂಚಾಯತ್ನ ತೆಕ್ಕಟ್ಟೆಯಲ್ಲಿದೆ, ಹಾಲಾಡಿ ಜಿಲ್ಲಾ ಪಂಚಾಯತ್ನ ಮೊಳಹಳ್ಳಿಯಲ್ಲಿ ಪ್ರತಿಭಟನೆ ಇದೆ. ನಾಳೆಯಿಂದ ಇದು ಮುಂದುವರಿತಾ ಇದೆ ಮತ್ತು ಇದು ಇಡೀ ಜಿಲ್ಲೆಯ ವ್ಯಾಪ್ತಿಯಲ್ಲಿ ನಾಳೆಯಿಂದ ಪ್ರಾರಂಭ ಆಗ್ತದೆ.
ಸುಳ್ಳೇ ಮನೆ ದೇವರು ಅಂತ ಹೇಳುತ್ತಾರೆ ಬಿಜೆಪಿ ಅವರಿಗೆ, ಸುಳ್ಳೇ ನಮ್ಮನೆ ದೇವರು ಅಂತ ಹೇಳುತ್ತ ಬಿಜೆಪಿ ಅವರಿಗೆ, ಸುಳ್ಳು ಕಥೆಯನ್ನು ಹೇಳ್ತಿರುವಂತ ಬಿಜೆಪಿ ಶಾಸಕರಿಗೆ.
ಈಗಾಗಲೇ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹೇಳಿದ ಹಾಗೆ ವಿಧಾನಸಭಾ ಕ್ಷೇತ್ರದ ಎಲ್ಲಾ ವ್ಯಾಪ್ತಿಯಲ್ಲಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಪ್ರತಿಭಟನೆಯನ್ನ ಯಾಕೆ ಮಾಡ್ತಾ ಇದ್ದೇವೆ ಅಂತ ಈಗಾಗಲೇ ನಿಮಗೆ ಮಾಹಿತಿಯನ್ನ ನೀಡಿದ್ದಾರೆ. ನಾನು ಮುಂಚಿತವಾಗಿ ಅಭಿನಂದನೆಯನ್ನು ಹೇಳ್ತಾ ಇದ್ದೇನೆ ನಮ್ಮ ಸಂಸದರಿಗೆ, ಶಾಸಕರಿಗೆ ಮತ್ತು ಸ್ಥಳೀಯ ಬಿಜೆಪಿ ನಾಯಕರಿಗೆ. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಮಾತಾಡೋದು ಕಡಿಮೆ, ಕೆಲಸ ಮಾಡೋದು ಜಾಸ್ತಿ. ಅವರು ಈ ಹಿಂದೆ ಒಂದು ವಾರದ ಹಿಂದೆ ಇದೇ ಜಾಗದಲ್ಲಿ ಪ್ರತಿಭಟನೆಯನ್ನ ಮಾಡಿಕೊಂಡು ಅನೇಕ ಸುಳ್ಳು ವಿಚಾರಗಳನ್ನ ಈಗಾಗಲೇ ಅವ್ರು ಹೇಳ್ಕೊಂಡು ಬಂದಾಗೆ ಇವಾಗ್ಲೂ ಅವ್ರು ಹೇಳ್ಕೊಂಡು ಬಂದಿದ್ದಾರೆ. ಆದ್ರೆ ನಾನು ಹೇಳ್ದೆ, ನಾವು ಮಾತಾಡೋದು ಕಡಿಮೆ ಅಂತ. ಅಂದ್ರೆ ನಮ್ಗೆ ಮಾತಾಡ್ಲಿಕ್ಕೆ ಇಲ್ಲಿ ತಂದು ನಿಲ್ಸಿದ್ದೆ ಇಲ್ಲಿಯ ಸ್ಥಳೀಯ ಶಾಸಕರು ಮತ್ತು ಸಂಸದರು.
ಪುರಸಭೆ ವ್ಯಾಪ್ತಿಯಲ್ಲಿ ನಾವು ಇಪ್ಪತ್ಮೂರು ವಾರ್ಡ್ಗಳಿವೆ. ಇಪ್ಪತ್ಮೂರು ವಾರ್ಡ್ಗಳಲ್ಲಿ ನಮ್ಮ ನಗರ ಕಾಂಗ್ರೆಸ್ ಅಧ್ಯಕ್ಷರಾದ ಗಣೇಶ್ ಶೇರಿಗಾರ್ ಅವರ ನೇತೃತ್ವದಲ್ಲಿ ಮತ್ತು ನಾವೆಲ್ಲರೂ ಸೇರಿ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ದೇವಕಿ ಮೇಡಮ್ ಅವರ ನೇತೃತ್ವದಲ್ಲಿ ಈ ಸುಳ್ಳುಗಳು ಅವ್ರು ಹೇಳಿದ್ದು ಅದು ಆಕ್ಚುಲಿ ಸತ್ಯ ಸತ್ಯವಲ್ಲ, ಅವರು ಸುಳ್ಳು ಅಂತ ಹೇಳಲಿಕ್ಕೆ ನಾವಿಲ್ಲಿ ಬಂದಿದ್ದೇವೆ. ಸ್ಥಳೀಯವಾಗಿ ನಾವು ಹೇಳೋದಾದ್ರೆ ಪುರಸಭೆ ವ್ಯಾಪ್ತಿಯಲ್ಲೇ ಒಂದು ಅವರೊಂದು ಪ್ರಚಾರ ಇದೆ. ಯಾಕಂತ ಹೇಳಿದ್ರೆ ಅಭಿವೃದ್ಧಿ ಕೆಲಸಗಳು ಆಗೋದಿಲ್ಲ ಅಂತ. ನೀವು ಬೇಕಾದ್ರೆ ಇಲ್ಲಿ ಒಳಗಡೆ ಹೋಗಿ ರಾಜೀವ್ ಗಾಂಧಿ ಅಭಿವೃದ್ಧಿ ನಿಗಮದ ಅಧಿಕಾರಿಗಳನ್ನ ಕೇಳಿ, ಎರಡು ಕಂತಲ್ಲಿ ಬರುವಂತ ದುಡ್ಡುಗಳು ಕರ್ನಾಟಕ ಸರ್ಕಾರದಿಂದ ನಿಯತ್ತಲ್ಲಿ ಪ್ರತಿ ಅವಧಿಗೂ ಬರ್ತಾ ಇದೆ. ಆದರೆ ಕೇಂದ್ರ ಸರ್ಕಾರದ ದುಡ್ಡು ಬರ್ತಾ ಇಲ್ಲ. ಇದು ಯಾರ ಕೇಂದ್ರ ಸರ್ಕಾರ ಯಾರದ್ದು? ನಮ್ಮ ವಿರುದ್ಧ ಸುಳ್ಳುಗಳನ್ನು ಹೇಳುವವರು ಯಾರು? ಅದನ್ನು ನಾವು ಜನರಿಗೆ ತಿಳಿಸುವಂತ ಕೆಲಸವನ್ನ ಮಾಡ್ತೇವೆ. ನಿನ್ನೆ ಅಷ್ಟೇ ನಾನು ಕುಂದಾಪುರ ಆಸ್ಪತ್ರೆಯಲ್ಲಿ ಮಾಹಿತಿಯನ್ನು ತೆಗೆದುಕೊಂಡಾಗ ನಮ್ಮ ಸರ್ಕಾರ ಬಂದ ಮೇಲೆ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಎಂಟು ಡಯಾಲಿಸಿಸ್ ಮೆಷಿನ್ಗಳು ಆಪರೇಟ್ ಆಗ್ತಾ ಇದೆ. ಎಂಬತ್ತು ಜನ ಪೇಷಂಟ್ಗಳಿಗೆ ಫ್ರೀ ಡಯಾಲಿಸಿಸ್ ಅನ್ನ ಕೊಡ್ತಾ ಇದ್ದಾರೆ. ಈ ಎಂಟು ಡಯಾಲಿಸಿಸ್ ಮೆಷಿನ್ ಬಂದಿದ್ದು ಯಾವಾಗ? ಸಿದ್ದರಾಮಯ್ಯ ಸರ್ಕಾರ ಬಂದಾಗ. ಅಲ್ಲಿಯ ಲ್ಯಾಬ್ ಅನ್ನ ನಲವತ್ತು ಲಕ್ಷ ರೂಪಾಯಿ ಅನುದಾನವನ್ನ ತಂದು ಅಪ್ಗ್ರೇಡ್ ಮಾಡಿದ್ದು ಯಾರು? ಸಿದ್ದರಾಮಯ್ಯ ಸರ್ಕಾರ. ಅಲ್ಲಿಯ ಎಸ್ ಟಿ ಪಿ ಯೋಜನೆ, ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟಿನ ಯೋಜನೆಗೆ ಆಲ್ರೆಡಿ ಇಪ್ಪತ್ತು ಲಕ್ಷ ಅನುದಾನ ತಂದು ಕೊಟ್ಟವರು ಯಾರು? ಸಿದ್ದರಾಮಯ್ಯ ಸರ್ಕಾರ. ಇನ್ನೊಂದು ಇಪ್ಪತ್ತು ಲಕ್ಷ ಅನುದಾನ ಬರ್ಲಿಕ್ಕಿದೆ. ಯಾವ ಸರ್ಕಾರದಿಂದ ಬರ್ಲಿಕ್ಕಿದೆ? ಕಾಂಗ್ರೆಸ್ ಸರ್ಕಾರದಿಂದ ಬರ್ಲಿಕ್ಕಿದೆ. ಇದಿಷ್ಟೇ ಅಲ್ಲ, ಈ ಕುಂದಾಪುರ ಪುರಸಭೆ ಬಗ್ಗೆ ಹೇಳುವುದಾದ್ರೆ ಒಂದು ರೌಂಡ್ ಹಾಕಿದ್ರೆ ನಮಗೆ ಒಂದು ಪಾರ್ಕಿಂಗ್ ಮಾಡ್ಲಿಕ್ಕೆ ವ್ಯವಸ್ಥೆ ಇಲ್ಲ. ವ್ಯವಸ್ಥೆ ಮಾಡ್ಬೇಕಾದವರು ಯಾರು? ಅಧಿಕಾರದಲ್ಲಿ ಇರುವವರು ಯಾರು? ಬಿಜೆಪಿ ಸರ್ಕಾರ. ಅವರು ಅದನ್ನ ಮಾಡ್ಬೇಕಾಗಿತ್ತು. ಯು ಜಿ ಡಿ ಪೈಪಿಂಗ್ ಎಷ್ಟು ವರ್ಷದಿಂದ ನೆಲೆ ನೆನೆಗುದಿಗೆ ಬಿದ್ದಿದೆ, ಅದನ್ನ ಮಾಡ್ಬೇಕಾದವರು ಯಾರು? ಸ್ಥಳೀಯ ಬಿಜೆಪಿ ಆಡಳಿತ. ಇದೆಲ್ಲ ಪ್ರಶ್ನೆಗಳು ಇಡೀ ಜನರಿಗೆ, ಕುಂದಾಪುರದ ಜನರಿಗೆ ಕಾಡ್ತಾ ಇರುವಾಗ ಅವರು ಅದನ್ನ ಬಿಟ್ಟು ಯಾವುದೋ ಸುಳ್ಳುಗಳನ್ನ ಹೇಳಿ ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಈ ಸತ್ಯಾಂಶಗಳನ್ನ ಹೇಳಲಿಕ್ಕೆ ನಾವೆಲ್ಲರ ಜೊತೆಗೆ ಸೇರಿದ್ದೇವೆ. ಇಂದಿನ ಈ ಪ್ರತಿಭಟನೆಯಲ್ಲಿ, ಕುಂದಾಪುರ ಪುರಸಭೆ ವ್ಯಾಪ್ತಿಯ ಪ್ರತಿಭಟನೆಯಲ್ಲಿ ಎಲ್ಲ ಅವರ ಸುಳ್ಳುಗಳನ್ನು ಜನರ ಮುಂದೆ ಇಟ್ಟು ಸತ್ಯ ವಿಚಾರವನ್ನು ಹೇಳುವ ಪ್ರಯತ್ನವನ್ನ ನಾವು ಮಾಡ್ತೇವೆ. ಇನ್ನೊಂದು ಮಾತು ಹೇಳ್ಬೇಕಾದ್ರೆ, ಚುನಾವಣೆಯ ಮುಂಚೆ ಬಿಜೆಪಿಯ ಶಾಸಕರು, ಸಂಸದರು, ಹಿಂದಿನ ಶಾಸಕರು ಒಂದು ಮಾತನ್ನ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು, ಗ್ಯಾರಂಟಿ ತಂದ್ರೆ ಆ ಗ್ಯಾರಂಟಿಗೆ ವಾರಂಟಿ ಇಲ್ಲ ಅಂತ. ಮೊನ್ನೆ ಅಷ್ಟೇ ಮೂರು ದಿನಗಳ ಹಿಂದೆ ಗ್ಯಾರಂಟಿ ಸಮಿತಿಯ ಮೀಟಿಂಗ್ ಆಯ್ತು. ತಾಲೂಕು ಅಧ್ಯಕ್ಷರೇ ಅದೇ ಮೀಟಿಂಗ್ ಅಲ್ಲಿ ಹೇಳಿದ್ರು, ನೀವೆಲ್ಲ ಇದ್ರಿ, ಮುನ್ನೂರ ಎಪ್ಪತ್ತ ಮೂರು ಕೋಟಿ ರೂಪಾಯಿ ನಮ್ಮ ತಾಲೂಕಿಗೆ ಅನುದಾನ ಬಂದಿದೆ. ಎಲ್ಲಿಂದ ಬಂದಿದೆ? ಸಿದ್ದರಾಮಯ್ಯ ಸರ್ಕಾರದಿಂದ ಬಂದಿದೆ. ಎಲ್ಲಿ ಅವ್ರು ಮೀಟಿಂಗ್ ಮಾಡಿ ಹೇಳಿದ್ರು ಅಲ್ಲೇ ಕೆಳಗಡೆ ಯಾರದ್ದು ಕಚೇರಿ ಇದೆ?
ಶಾಸಕರ ಕಚೇರಿ. ಶಾಸಕರು ಹೇಳಿದ್ದೇನು, ಗ್ಯಾರಂಟಿಗೆ ವಾರಂಟಿ ಇಲ್ಲ ಅಂತ. ಒಂದೇ ಮಹಡಿಯ ಮೇಲೆ ಸತ್ಯಾಂಶ ಹಿಂದ್ ಬರ್ತಾ ಇದೆ. ನೀವುಗಳು ನನ್ ನಿಮ್ಮನ್ನೇ ಕೇಳ್ತಾ ಇರೋದು, ದಯವಿಟ್ಟು ನಮ್ ಕೆಳಗಡೆ ಹೋಗಿ ಶಾಸಕರಿಗೆ ಹೀಗೆ ಮೈಕ್ ಹಿಡಿದು ಒಂದ್ಸಲ ಕೇಳಿ, ನೀವು ಗ್ಯಾರಂಟಿಗೆ ವಾರಂಟಿ ಇಲ್ಲ ಅಂತ ಹೇಳಿದವರು ನೀವೇ. ಮುನ್ನೂರ ಎಪ್ಪತ್ಮೂರು ಕೋಟಿ ಕುಂದಾಪುರ ತಾಲೂಕಿಗೆ ಅನುದಾನ ತಂದು ಕೊಟ್ಟಿದ್ದು ಸಿದ್ದರಾಮಯ್ಯ ಸರ್ಕಾರ. ನಮ್ಮ ನಾಯಕರು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ರು ಅವರಿಗೆ, ಗ್ಯಾರಂಟಿಗೆ ವಾರಂಟಿ ಇಲ್ಲ ಅಂತ ಹೇಳ್ತೀರಿ, ಒಂದ್ ವೇಳೆ.